ನಮಸ್ಕಾರ ರೈತ ಬಂಧುಗಳೇ, ಇಂದು ನಾವು ನೋಡುತ್ತಿರುವುದು ಒಂದು ಅತ್ಯಾಧುನಿಕ ಯಂತ್ರ. ಇದು ನಿಮ್ಮ ಅಡಿಕೆ ಮತ್ತು ತೆಂಗಿನ ತೋಟಗಳಿಗೆ ನಿಜವಾದ ಆಶೀರ್ವಾದವಾಗಲಿದೆ. ನಾವು ಮಾತಾಡು ನೈಸರ್ಗಿಕ ಖಾತ್, ಸ್ವಚ್ಛ ತೋಟ, ಭೂಮಿಯ ಸಜ್ಜು ಸ್ಥಿತಿ, ವೆಚ್ಚದಲ್ಲಿ ಉಳಿತಾಯ. ಈಗ ತೆಂಗರಲ್ಲಿ ಅಷ್ಟೊಂದು ಶಕ್ತಿ ಇದೆ, ಲಾಕ್ಟಿನ ಚಿಕ್ಕ ಶಾಖೆಗಳನ್ನು ಸುಲಭವಾಗಿ ಪುಡಿ ಮಾಡುತ್ತದೆ ಮತ್ತು ಮರೆಗಳು. ಇದರ ಅಂತಿಮ ಲಾಭವೆಂದರೆ ಕಾರ್ಮಿಕ ವೆಚ್ಚದಲ್ಲಿ ಉಳಿತಾಯ, ಸಮಯದ ಉಳಿತಾಯ, ಸಿಯ ಖಾತ್ ಸಿದ್ಧತೆ, ಬೆಳೆಯ ಉತ್ಪಾದನೆಯಲ್ಲಿ ಹೆಚ್ಚಳ ಮತ್ತು ಕೊನೆಗೆ ಲಾಭ. ಬಂಧುಗಳೇ, ಈ ಯಂತ್ರ ನಿಮ್ಮ ತೋಟದ ಭರವಸೆಯ ಸಹಚರವಾಗಿದೆ. ಇಂದಲೇ ನಿರ್ಧಾರ ಮಾಡಿ ಮತ್ತು ನಿಮ್ಮ ಕೃಷಿಗೆ ಹೊಸ ಶಕ್ತಿ ನೀಡಿ. Bucks tractor blade runner attachment, ಆಧುನಿಕ, ಲಾಭದಾಯಕ, ಶಾಶ್ವತ ಕೃಷಿ. ಧನ್ಯವಾದಗಳು. ನಿಮ್ಮ ಹೊಲಗಳಲ್ಲಿ ಯಾವಾಗಲೂ ಸಮೃದ್ಧಿ ಇರುತ್ತದೆ ಎನ್ನುವ ಆಶಯ.